ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತ್ರಿಶೂರ್ನ ಸುಧಾ ಅರುಣ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿಯವರು ತೀವ್ರವಾದ ಅಸ್ತಮಾದಿಂದ ನರಳುತ್ತಿದ್ದರು. ನಾವು ಹಲವಾರು ವೈದ್ಯರುಗಳೊಂದಿಗೆ ಸಮಾಲೋಚಿಸಿದೆವು ಮತ್ತು ಅವರ ಪರೀಕ್ಷೆಗಳ ನಂತರದ ಅಭಿಪ್ರಾಯದಲ್ಲಿ ಅವರ ಶ್ವಾಸಕೋಶಗಳು ಸಂಕುಚಿತಗೊಳ್ಳುತ್ತಿದ್ದವು. ಇದರಿಂದಾಗಿ ಅವರಿಗೆ ಉಸಿರಾಡುವುದು ಕಷ್ಟವಾಗಿತ್ತು. ಅವರು ಸಾಮಾನ್ಯವಾಗಿ ಉಸಿರಾಡಲು ಅವರಿಗೆ ಆಮ್ಲಜನಕದ ಸಹಾಯದ ಅವಶ್ಯಕತೆ ಇದೆ ಎಂದು ಸಲಹೆ ನೀಡಿದರು. ಆರ್ಥಿಕ ನಿರ್ಬಂಧಗಳಿಂದಾಗಿ ನಾವು ಅದನ್ನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ನಾವು ನಮ್ಮ ವೈದೀಶ್ವರ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನನ್ನ ಪತಿಯವರನ್ನು ಗುಣಪಡಿಸುವಂತೆ ಪ್ರಾರ್ಥಿಸಿದೆವು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಪ್ರಾರ್ಥನೆಗಳಿಗೆ ಉತ್ತರಿಸಿದರು. ನಾನು ವಿಶ್ವಗುರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಮತ್ತು ಅಲ್ಲಿ ನನ್ನ ಪತಿಯವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿ ಸೋಮವನ್ನು ತೆಗೆದುಕೊಂಡೆ. ಜೊತೆಗೆ ನಾನು ನನ್ನ ಮನೆಯಲ್ಲಿ ಸೋಮವನ್ನು ಇಡಲು ಪ್ರಾರಂಭಿಸಿದೆ. ನಿಯಮಿತವಾಗಿ ಪ್ರಾರ್ಥಿಸಿದೆ ಹಾಗೂ ಆ ಸೋಮವನ್ನು ನನ್ನ ಪತಿಯವರಿಗೆ ದಿನನಿತ್ಯ ಕೊಡಲು ಪ್ರಾರಂಭಿಸಿದೆ. ಈಗ ಹತ್ತು ದಿನಗಳ ನಂತರ ನನ್ನ ಪತಿಯವರಿಗೆ ಉಸಿರಾಟದ ಯಾವುದೇ ಸಮಸ್ಯೆ ಇಲ್ಲ. ಅವರು ತಮ್ಮ ಅಸ್ತಮಾ ಸಮಸ್ಯೆಯಿಂದ ಬಹುತೇಕ ಹೊರಬಂದಿದ್ದಾರೆ. ಅವರು ಆರೋಗ್ಯವಾಗಿದ್ದು ಸಾಮಾನ್ಯವಾಗಿ ಉಸಿರಾಡುತ್ತಿರುವುದನ್ನು ನೋಡಿ ವೈದ್ಯರು ಆಶ್ಚರ್ಯಪಟ್ಟರು. ನಮ್ಮ ಅದ್ಭುತ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಅನಂತಕೋಟಿ ಧನ್ಯವಾದಗಳು.